ಎಸ್ ವೀಕ್ಷಕರೇ, ನಾವೀಗ ಇದ್ದೇವೆ ಬಿಸ್ಲೆ ಘಾಟ್. ಫಸ್ಟ್ ಟೈಮ್ ನಾನು ಬರ್ತಾ ಇದ್ದೇನೆ, ಹೇಗಿದೆ ಅಂತ ಗೊತ್ತಿಲ್ಲ. ಜಸ್ಟ್ ನಾವು ಆ, ಶನಿವಾರ ಸಂತೆಯಿಂದ ಕೆಳಗಡೆ ಬರ್ತಾ ಇರಬೇಕಾದ್ರೆ ಬಿಸ್ಲೆ ಘಾಟ್ನ ನೋಡಿದ್ವಿ. ವ್ಯೂಸ್ ಪಾಯಿಂಟ್ ಅಂತ ಇತ್ತು, ಅದನ್ನು ನೋಡ್ಲಿಕ್ಕೆ ಬರ್ತಾ ಇದ್ದೇವೆ. ಯಾವ ಥರ ಇದೆ ಅಂತ ಹೇಳ್ತೇನೆ, ಬನ್ನಿ. ವ್ಯೂಸ್ ತುಂಬ ಚೆನ್ನಾಗಿದೆ. ಈಗ ಇನ್ನೇನು ಮಳೆ ಬರುವ ಸಂಭವ, ಮಳೆ ಬಂದರೆ ಮಾತ್ರ ನಾವು ಓಡಿ ಹೋಗಬೇಕು. ನೋಡಿ ಇಲ್ಲಿದೆ ವ್ಯೂಸ್ ನೋಡಿ.
ಎಷ್ಟು ಒಂದು ಸೆಕೆಂಡ್ ಚೂಡ ಕಟ್ಬೋದು. ಕಟ್ಕೊಳಕತ್ರಿ ಬೇಡ ಬೇಡ ಅಲ್ಲೇ ತಿನ್ನಿ.
ಮೇಲೆ ಹತ್ತಿ ಬರಬೇಕು. ಇದಕ್ಕೆ ಟಿಕೆಟ್ಸ್ ಇದೆ, mostly twenty rupees per person.
ಹೆಂಗ ಆಟ ಆಡ್ತಾಳೆ ನೋಡು ಅಂತಾಳೆ, ಹಿಂಗಂತ ಅಂತಾಳೆ, ಮತ್ತೆ ಸುಮ್ಮನೆ ಆಗ್ತಾಳೆ ಹಂಗೆ.
ಮೇಡಮ್ ನಮಸ್ತೆ. ವ್ಯೂಸ್ ತುಂಬ ಚೆನ್ನಾಗಿದೆ, ಸಖತ್ತಾಗಿದೆ. ಫುಲ್ ವ್ಯೂಸ್ ಇದೆ. ಮೋಡ ಕವಿದ ವಾತಾವರಣದಲ್ಲಿ ಬಿಸ್ಲೆ ಘಾಟಿನ ತುತ್ತ ತುದಿಯಲ್ಲಿ ಇವತ್ತು ನಾವಿದ್ದೇವೆ. ತುಂಬ ಖುಷಿ ಆಗ್ತಾ ಇದ್ದೇವೆ. ನನ್ನ ಜೊತೆ ಇದ್ದಾರೆ ಪ್ರಭಾಕರ್, ಕಾರ್ ಡ್ರೈವರ್ ಕರ್ಕೊಂಡು ಬಂದಿದ್ದೇವೆ ನಾವು. ಹಾಗೆ ನಿಶು ಇದ್ದಾನೆ, ವಿಡಿಯೋ ಮಾಡ್ತಾ ಇದ್ದಾನೆ. ನನ್ನ ಹಸ್ಬೆಂಡ್ ಅಲ್ಲಿ ವೆಯ್ಟ್ ಮಾಡ್ತಾ ಇದ್ದಾರೆ, ಅವ್ರು ಬರಲಿಲ್ಲ. ಸೊ ಇದು ವ್ಯೂಸ್ ಬಿಸ್ಲೆ ಘಾಟ್. ಯಾರೆಲ್ಲ ನೋಡಿಲ್ಲ ಬಿಸ್ಲೆ ಘಾಟನ್ನು ನೋಡಿ. ವೀಕ್ಷಕರೇ, ಈಗ ನಾನು ಈ ಬಿಸ್ಲೆ ಘಾಟಿಗೆ ಬಂದಾಗ ನಮ್ಮ ಊರಿನವರು ಸಿಕ್ಕಿದ್ರು. ನಾವು ತುಳುವರು, ಹಾಗೆ ತುಳು ಪಾತ್ರ ತಿಕ್ಕಿಯರು. ಇರ್ನ ಪುದಾರ್ ಗೊತ್ತಾಯ್ತು.
ಪ್ರಶಾಂತ್.
ಉಡುಪಿ ಕಟಪಾಡಿಯಿಂದ ಬಂದಿದ್ದಾರೆ ಇವರು ಸರ್.
ಎನ್ನ ಪುದರ್ ಪ್ರದೀಪ್ ಬಿಜೆ, ಯಾನ್ ಅಡ್ವೊಕೇಟ್, ಉಡುಪಿಡ್ ಪ್ರಾಕ್ಟೀಸ್ ಮಾಡ್ತೀನಿ.
ಲಾಯರ್ ಇದ್ದಾರೆ ನಮ್ ಜೊತೆ.
ಯಾನ್ ಕೋಟೆ ಗ್ರಾಮ ಪಂಚಾಯತ್ ಅಧ್ಯಕ್ಷರು ಪ್ರಮೀಳಾ.
ಅಧ್ಯಕ್ಷರು ಪೂರ ವಿ ಐ ಪಿ. ಸೊ ಖುಷಿ ಆಗ್ಬಿಟ್ಟು ನಮ್ಮನ್ನ ಊರ್ ದಾಖಲು ಬಂಡ ಓಲಿತ್ತನಲ್ಲ ಒಂಜಿ ತುಳು ಪಾತೆರಿ ಕೂಡಲೇ ನಮ್ಮ ಊರ್ ದಾಖಲ ಅಂತ ಅನ್ಪೇರು. ಕನ್ನಡದವರಿಗೆ ಸ್ವಲ್ಪ ತುಳು ಅರ್ಥ ಆಗ್ಲಿಕ್ಕಿಲ್ಲ. ತುಳುವರ್ ಅಂತ ಹೇಳಿದ್ರೆ ನಾವು ಎಲ್ಲಿದ್ರು ಕೂಡ ತುಳು ಸ್ವಲ್ಪ ಭಾಷೆ ಮಾತಾಡಿದ್ರೆ ಸಾಕು, ಅವ್ರ ಜೊತೆ ಮಾತಾಡ್ತೇವೆ. ನಿಮ್ಮನ್ನು ನಾವು ಬಿಟ್ಕೊಡುದಿಲ್ಲ ಯಾವತ್ತು. ಸೊ ಎರಡು ಭಾಷೆ ನಮ್ಗೆ ಬೇಕು. ಹಾಗಾಗಿ ಇವ್ರು ಸಿಕ್ಕಿದ್ದಕ್ಕೆ ನಿಮ್ಗೆ ಪ್ರೀತಿಪೂರ್ವಕವಾದ ಧನ್ಯವಾದಗಳು. ತುಂಬಾ ಖುಷಿ ಆಯ್ತು. Thank you.
ಮತ್ತೆ ಇಂಗ್ಲಿಷ್.
ಅಂದ Yes, thank you sir. Full ಮಳೆ ಬರ್ತಾ ಇದೆ, ಚಳಿಯಲ್ಲಿ ಮಾತಾಡ್ಲಿಕ್ಕೆ ಆಗ್ತಾ ಇಲ್ಲ, ಎಲ್ಲ ಒದ್ದೆ ಆಗ್ತಾ ಇದೆ. ಥಂಡ ಥಂಡ ಕೂಲ್ ಕೂಲ್ ಇದೆ ನೋಡಿ. ಆ ಫುಲ್ ಮಳೆ ಇರುವ ಕಾರಣ ಆ, ನೀರು ಕಾಣಿಸ್ತಾ ಇಲ್ಲ, ನಂಗೆ ಮಾತಾಡ್ಲಿಕ್ಕೆ ಆಗ್ತಾ ಇಲ್ಲ.